ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ ರಾಜ್ಯಶಾಸ್ತ್ರ, ಭಾರತ ಸಂವಿಧಾನ ಮತ್ತು ಸರಕಾರ ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ಈ 3rd year ಬಿ.ಎ ಇತಿಹಾಸ ಇರ್ಬೋದು, ರಾಜ್ಯಶಾಸ್ತ್ರ ಇರ್ಬೋದು, ಸಮಾಜಶಾಸ್ತ್ರ ಇರ್ಬೋದು, ತುಂಬಾ ಇರ್ತದೆ. ಆವಾಗ ನಾವು ಹೇಗೆ ಓದ್ಕೊಳ್ಳೋದು ಅಂದರೆ, ಮೊದಲಿಗೆ ನಾನು ಈಗಾಗಲೇ ಹೇಳಿರುವಂತೆ ಗುರುತನ್ನು ಹಾಕ್ಕೊಳ್ಳಿ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ, ಇಲ್ಲದ್ರೆ ಬರ್ಕೊಳ್ಳಿ. ಅದಾದ ನಂತರ ಓದಲಿಕ್ಕೆ ಆರಂಭ ಮಾಡಿ. ಇವಾಗ ಮೊದಲನೇದಾಗಿ ಘಟಕ 1ರಲ್ಲಿ ಸಂವಿಧಾನದ ರಚನೆ ತುಂಬಾ ಮುಖ್ಯವಾಗಿರುವಂಥದ್ದು. 5 ಅಂಕಕ್ಕೆ 2 ಸಲ ಕೇಳಿದ್ದಾರೆ, 10 ಅಂಕಕ್ಕೆ 1 ಸಲ ಕೇಳಿರುವಂತಹ ಪ್ರಶ್ನೆ. ಆದ್ದರಿಂದ ಸಂವಿಧಾನದ ರಚನೆ ಎನ್ನುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಈ ಸಂವಿಧಾನ ರಚನೆಯನ್ನು ನೀವು ಓದಬೇಕಾದ್ರೆ ನೋಡಿ, ಪುಟ ಸಂಖ್ಯೆ 6ರಲ್ಲಿದೆ ನೋಡಿ. ಪುಟ ಸಂಖ್ಯೆ 6ರಲ್ಲಿ ಈ ಸಂವಿಧಾನ ರಚನೆಯನ್ನು ಅವರು ಪ್ರತ್ಯೇಕವಾದ ಪಾಯಿಂಟ್ಸ್ಗಳಾಗಲಿ ಅಥವಾ ಬೇರೆ ರೀತಿಯಲ್ಲಿ ಚಿಕ್ಕದಾಗೆಲ್ಲ ಕೊಡಲಿಲ್ಲ. ಅವರೇನು ಮಾಡಿರ್ತಾರೆ ಅಂದರೆ ಈ ರೀತಿಯಾಗಿ ನೇರವಾಗಿ ಕೊಟ್ಕೊಂಡು ಹೋಗಿದ್ದಾರೆ ನೋಡಿ, ಇಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನಾವು ಅದನ್ನು ಗುರುತನ್ನು ಹಾಕಿ ಒಂದು ಪಾಯಿಂಟ್ಸ್ ರೀತಿಯಲ್ಲಿ ನಮಗೆ ಅರ್ಥವಾಗುವ ರೀತಿಯಲ್ಲಿ ಮಾಡ್ತಾ ಹೋಗಬೇಕಾಗ್ತದೆ. ಆವಾಗ ನಮಗೆ ಅದು ಓದಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಸಂವಿಧಾನದ ರಚನೆಯನ್ನು ಮಾಡಬೇಕಾದ್ರೆ ಯಾವ ರೀತಿಯಾಗಿ ಎಲ್ಲ ಮಾಡುವಂಥದ್ದು ಅಂತ. ಜನವರಿ 26ನೇ ತಾರೀಕು 1950ರಲ್ಲಿ ಸಂವಿಧಾನ ಜಾರಿಗೆ ತರಲಾಯಿತು. ಈ ಸಂವಿಧಾನವನ್ನು ಯಾವ ರೀತಿ ಅದನ್ನು ರಚಿಸಲಾಯಿತು ಎನ್ನುವಂಥದ್ದನ್ನು ನಾವು ನೋಡ್ತಾ ಹೋಗುವ. ಒಂದು, ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ. ಇದು ಮೊದಲನೆಯ ಫಸ್ಟ್ ಪಾಯಿಂಟ್ಸ್. ಯಾಕಂದರೆ ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ರಾಜ್ಯಾಂಗದ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕು ಎನ್ನುವಂತಹ ಬೇಡಿಕೆ ಇರ್ತದೆ. ಈ ಸಂವಿಧಾನ ರಚನೆಯ ಸಭೆಯಲ್ಲಿ 3 ವಿಭಿನ್ನ ಸನ್ನಿವೇಶಗಳಲ್ಲಿ ಅದು ಅಸ್ತಿತ್ವಕ್ಕೆ ಬರ್ತದೆ. ಯಾರು ಐವರ್ ಜೆನ್ನಿಂಗ್ ಅವರು ಹೇಳುವ ಪ್ರಕಾರ ಒಂದು ಸಂವಿಧಾನದ ಸಭೆ ಅಂತ ಹೇಳಿದ ತಕ್ಷಣ ಅದು ಕೆಲವೊಂದು ಸನ್ನಿವೇಶ ಇದ್ದಾಗ ಮಾತ್ರ ಅಸ್ತಿತ್ವಕ್ಕೆ ಬರುವಂಥದ್ದು. ಸಂವಿಧಾನವನ್ನು ರಚಿಸಬೇಕಾದ್ರೆ ಏನೆಲ್ಲ ಮಾಡಬೇಕು ಎಂಬುವನ್ನನ್ನು ಮೊದಲು ಮೇನ್ ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ನಂತರ ಅದರೊಳಗೆ ಯಾವೆಲ್ಲ ವಿಷಯಗಳು ಬರ್ತದೆ ಅಂತ ನಾವು ಓದ್ತಾ ಹೋಗಬೇಕಾಗ್ತದೆ. ಸಂವಿಧಾನವನ್ನು ಕೆಲವು ಸನ್ನಿವೇಶಗಳಲ್ಲಿ ಮಾತ್ರ ಅದು ಅಸ್ತಿತ್ವಕ್ಕೆ ಬರ್ತದೆ. ಯಾವಾಗ? ಒಂದು ದೊಡ್ಡ ಕ್ರಾಂತಿಯಾದಾಗ, ಯಾವಾಗ ರಾಷ್ಟ್ರ ತನ್ನ ಬಾಹ್ಯ ಆಳ್ವಿಕೆಯನ್ನು ಕೊನೆಗೊಳಿಸಿದಾಗ, ಯಾವುದೇ ಒಂದು ಯುದ್ಧದ ಸಂದರ್ಭ ಇರ್ಬೋದು ಅಥವಾ ಇನ್ನಿತರ ಪ್ರಕೃತಿ ವಿಕೋಪಗಳಿರ್ಬೋದು, ಯಾವುದೇ ಆಗಿರ್ಬೋದು, ಆ ಒಂದು ಆಳ್ವಿಕೆ ಕೊನೆಗೊಂಡಾಗ ಇನ್ನು ಸಣ್ಣ ಸಣ್ಣ ರಾಜಕೀಯ ಪ್ರಾಂತ್ಯಗಳಿಂದ ರಾಷ್ಟ್ರವನ್ನು ರಚಿಸಬೇಕಾಗುತ್ತದೆ. ಆಗ ಸಂವಿಧಾನ ಸಭೆ ಅಗತ್ಯವಿರ್ತದೆ. ಆವಾಗ ಅದು ಅಸ್ತಿತ್ವಕ್ಕೆ ಬರುವಂಥದ್ದು. ಇನ್ನು ಅಲ್ಲಿ ನೀವು ನೋಡೋದಾದರೆ ಕ್ರಿಪ್ಸ್ ಮಿಷನ್ ಮತ್ತು ಕ್ಯಾಬಿನೆಟ್ ಮಿಷನ್ನ ಯೋಜನೆಗಳು ಕೂಡ ಮಾಡಲಾಗ್ತದೆ. ಏನದು ಕ್ರಿಪ್ಸ್ ಮಿಷನ್ ಅಂದರೆ, 1942ರಲ್ಲಿ ಬ್ರಿಟನ್ನಿನ ಸರ್ಕಾರ ಭಾರತದ ಸಮಸ್ಯೆಯನ್ನು ಅಧ್ಯಯನ ಮಾಡಿ ಪರಿಹಾರವನ್ನು ಕಂಡುಹಿಡಿಯಲು ಸರ್ ಸ್ಟೆಫರ್ಡ್ ಕ್ರಿಪ್ಸ್ ಅವರನ್ನು ಭಾರತಕ್ಕೆ ಕಳಿಸಿಕೊಟ್ಟಿತು. ಇವರೇನು ಮಾಡಿದರು? ಕ್ರಿಪ್ಸ್ ಮಿಷನ್ ಚುನಾಯಿತ ಸದಸ್ಯರಿಂದ ಕೂಡಿದ ಸಭೆಯಿಂದ ಸಂವಿಧಾನ ರಚನೆಗೆ ಕ್ರಮವನ್ನು ಕೈಗೊಂಡಿತು. ಇದು ಕೈಗೊಂಡ ಯೋಜನೆಗಳನ್ನು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಕೂಡ ತಿರಸ್ಕರಿಸಿದವು. ಒಂದು ಕ್ರಿಪ್ಸ್ ಮಿಷನ್ ಯೋಜನೆಯನ್ನು ಮಾಡಿದರು. ಯಾಕೆ ಮಾಡಿದರು ಅಂದರೆ, ಭಾರತದಲ್ಲಿ ಕೆಲವು ಸಮಸ್ಯೆಗಳು ಸಂಭವಿಸಿದಾಗ ಬ್ರಿಟನ್ ಸರ್ಕಾರ ಏನು ಮಾಡಿತು, ಅಲ್ಲಿಂದ ಒಬ್ಬರನ್ನು ನಮ್ಮ ಭಾರತಕ್ಕೆ ಕಳುಹಿಸಿ ಅಲ್ಲಿ ಏನೆಲ್ಲ ವ್ಯವಸ್ಥೆ ಬೇಕು ಅದನ್ನು ಮಾಡಿಕೊಂಡು ಬನ್ನಿ ಅಥವಾ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕಳಿಸಿಕೊಟ್ಟಾಗ ಅವರೇನು ಮಾಡಿದರು, ಯಾರು ಕ್ರಿಪ್ಸ್ ಮಿಷನ್ ಚುನಾಯಿತ ಸದಸ್ಯರಿಂದ ಕೂಡಿದ ಸಭೆಯಿಂದ ಸಂವಿಧಾನದ ರಚನೆಗೆ ಕ್ರಮವನ್ನು ಕೈಗೊಂಡರು. ಆದರೆ ನಮ್ಮ ಭಾರತದಲ್ಲಿ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಕೂಡ ಏನು ಮಾಡಿದವು, ಆ ಒಂದು ಯೋಜನೆಯನ್ನು ತಿರಸ್ಕರಿಸಿದವು. ಅದಾಯಿತಾ, ಅದು ಬಿಟ್ಟು ಬಿಡಿ, ಅದಾಯಿತು, ಮುಗಿಯಿತು. ನೆಕ್ಸ್ಟ್ ಕ್ಯಾಬಿನೆಟ್ ಮಿಷನ್ ಯೋಜನೆಯನ್ನು ಮಾಡಲಾಯಿತು. ಈ ಮಧ್ಯೆ ಎರಡು ಪಾರ್ಟಿಗಳ ಮಧ್ಯೆ ಒಮ್ಮತ ತರುವಲ್ಲಿ ವಿಫಲವಾದ್ದರಿಂದ ಕ್ಯಾಬಿನೆಟ್ ಸಮಿತಿ ತನ್ನದೇ ಆದ ಯೋಜನೆಯನ್ನು ಪ್ರಕಟಿಸಿತು. ಇದನ್ನು ಕ್ಯಾಬಿನೆಟ್ ಮಿಷನ್ ಯೋಜನೆ ಎಂದು ಕರೆಯುತ್ತಾರೆ. ಈ ರೀತಿಯ ಒಂದು ಯೋಜನೆ ಮಾಡಿದಾಗ ಎರಡೂ ಪಕ್ಷಕ್ಕೂ ಕೂಡ ಮನಸ್ಸಿಲ್ಲ, ಎರಡು ಪಕ್ಷಕ್ಕೂ ಕೂಡ ಅದರ ಬಗ್ಗೆ ಒಮ್ಮತ ಇಲ್ಲ, ಅದು ವಿಫಲವಾದಾಗ ಏನಾಯಿತು, ಕ್ಯಾಬಿನೆಟೇ ತನ್ನದೇ ಆದ ಒಂದು ಯೋಜನೆಯನ್ನು ಪ್ರಕಟಿಸಿತು. ಆ ಒಂದು ಪ್ರಕಟಿಸಿದ್ದಕ್ಕೆ ಕ್ಯಾಬಿನೆಟ್ ಮಿಷನ್ ಯೋಜನೆ ಎಂಬ ಹೆಸರು ಕೂಡ ಬಂತು. ಇದಿಷ್ಟು ನಮ್ಮ ಒಂದನೇ ಪಾಯಿಂಟ್ಸ್ ಒಳಗೆ ಬರುವಂಥದ್ದು. ಇನ್ನು ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ನೋಡಿದರೆ, ಭಾರತದ ಸಂವಿಧಾನ ರಾಜ್ಯಾಂಗ ಸಭೆ ಎನ್ನುವಂಥ ಪಾಯಿಂಟ್. ಆ ಒಂದು ರಾಜ್ಯಾಂಗ ಸಭೆಯಲ್ಲಿ ಎಷ್ಟು ಜನ ಇರ್ತಾರೆ ಅದನ್ನೆಲ್ಲ ನೀವು ತಿಳ್ಕೊಳ್ಬೇಕಾಗ್ತದೆ. ಒಂದು ಸಂವಿಧಾನ ಸಭೆಯ ಒಟ್ಟು 389 ಜನರು ಬೇಕು.
ಇಂಡಿಯಾ ಪ್ರಾಂತ್ಯಗಳಿಂದ 292 ಸದಸ್ಯರು, ಭಾರತೀಯ ರಾಜ್ಯಗಳಿಂದ 93 ಸದಸ್ಯರು ಮತ್ತು ಚೀಫ್ ಕಮಿಷನರ್ ಪ್ರಾಂತ್ಯಗಳಿಂದ 4 ಸ್ಥಾನಗಳನ್ನು ಆಯ್ಕೆ ಮಾಡುವುದು ಎಂದು ನಿರ್ಧರಿಸಲಾಗಿತ್ತು. ಇದನ್ನು ನೀವು ನೆನಪಲ್ಲಿಡಬೇಕು. ಸದಸ್ಯರುಗಳ ಸಂಖ್ಯೆ 389, ಇಂಡಿಯಾದ 292, ಭಾರತೀಯ ರಾಜ್ಯಗಳ 93 ಸದಸ್ಯರು. ಈ ರೀತಿಯಾದ ಕೆಲವೊಂದು ಲೆಕ್ಕಗಳನ್ನು, ಕೆಲವೊಂದು ಸಂಖ್ಯೆಗಳನ್ನು ನೆನಪಲ್ಲಿ ಇಡಬೇಕಾಗ್ತದೆ. ಇನ್ನು ಮೂರನೇ ಪಾಯಿಂಟ್ ನೋಡಿದರೆ ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. ಏನೆಲ್ಲ ಕಾರ್ಯಾಚರಣೆಯನ್ನು ಮಾಡ್ತದೆ ಸಂವಿಧಾನದ ರಚನೆ ಮಾಡಬೇಕಾದ್ರೆ? ಸಂವಿಧಾನ ಸಭೆಯು ಡಿಸೆಂಬರ್ 9, 1946ರಂದು ಪ್ರಥಮವಾದ ಸಭೆಯಲ್ಲಿ ಚುನಾಯಿತವಾಯಿತು. ಅದಾದ ನಂತರ ಡಿಸೆಂಬರ್ 9ರಿಂದ ಡಿಸೆಂಬರ್ 13ರ ತನಕ ಸಭೆ ನಡೆಯಿತು. ಅದಾದ ನಂತರ ಸದಸ್ಯರ ಸಂಖ್ಯೆ ಎಷ್ಟಕ್ಕೆ ಬಂತು? 299ಕ್ಕೆ ಇಳಿಯಿತು. ಈ ಒಂದು ಸಂವಿಧಾನ ಜನವರಿ 26, 1947ರಂದು ಎರಡನೆಯ ಮಹಾ ಅಧಿವೇಶನದಲ್ಲಿ ನೆಹರೂರವರು ಸೂಚಿಸಿದ ಧ್ಯೇಯ ಉದ್ದೇಶ ಗೊತ್ತುವಳಿಯನ್ನು ಜಾರಿಗೊಳಿಸಿತು. ಆವಾಗ ಸಂವಿಧಾನದ ಸಭೆ ಸುಮಾರು 15 ಸಮಿತಿಗಳನ್ನು ಕೂಡ ಹೊಂದಿತ್ತು. ಹೀಗೆ ಕೆಲವೊಂದು ಅಂಕಿ ಅಂಶಗಳನ್ನು ನೆನಪಲ್ಲಿ ಇಡುತ್ತಾ ಆ ಪಾಯಿಂಟ್ಸ್ನ ಒಳಗಿರುವಂಥ ಸ್ವಲ್ಪ ವಿವರಣೆಯನ್ನು ತಿಳ್ಕೊಂಡ್ರೆ ಸಾಕು. ಇನ್ನು ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿದರೆ ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. ಇದರಲ್ಲಿ ನಾವು ನೋಡೋದಾದರೆ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ರಚನೆ ಮಾಡಿದರು. ಸಂವಿಧಾನದ ಶಿಲ್ಪಿ, ಅವರನ್ನು ಸಂವಿಧಾನದ ಶಿಲ್ಪಿ ಅಂತ ಕರೀತಾರೆ. ಹಿಂದುಳಿದ ಜನರ ವರ್ಗಗಳ ಅಪಾರ ಕಾಳಜಿ ಹೊಂದಿದ್ದರಿಂದ ಅವರನ್ನು ಸಂವಿಧಾನದ ಕರಡು ರಚನಾ ಸಮಿತಿಯ ಕಾರ್ಯಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಇದನ್ನೆಲ್ಲವೂ ಕೂಡ ಆ ಒಂದು ಸಂವಿಧಾನ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಅದರ ಲಕ್ಷಣಗಳ ಒಳಗೆ ನಾವು ಕೆಲವೊಂದನ್ನು ಬರೀಬೇಕಾಗ್ತದೆ. ಐದನೇ ಪಾಯಿಂಟ್ಸ್ ನೋಡಿದರೆ ಸಂವಿಧಾನದ ರಾಜ್ಯಾಂಗ ಸಭೆಯ ಟೀಕೆಗಳು. ಸಂವಿಧಾನ ರಚನೆಯನ್ನು ಮಾಡ್ತಾ ಇದ್ದೇವೆ, ಅದರ ಜೊತೆಗೆ ಕೆಲವೊಂದು ಟೀಕೆಗಳು ಕೂಡ ಬರ್ತದೆ. ಆ ಟೀಕೆಗಳ ಪಾಯಿಂಟ್ಸ್ಗಳಲ್ಲಿ ನಾವು ನೋಡಿದರೆ ಕಾಂಗ್ರೆಸ್ ಸರ್ವಾಧಿಕಾರತ್ವ, ಅದು ಸಾರ್ವಭೌಮತ್ವ ಸಭೆಯಾಗಿತ್ತೋ ಇಲ್ಲವೋ, ಹಿಂದೂ ಸಾರ್ವಭೌಮತ್ವ ಹೊಂದಿದ ಸಭೆ, ಪ್ರಾತಿನಿಧ್ಯ ಇಲ್ಲದ ಸಭೆ, ಕಾನೂನು ತಜ್ಞರ ಸಾರ್ವಭೌಮತೆ.
ಈ ಎಲ್ಲ ಪಾಯಿಂಟ್ಸನ್ನು ನಾನು ಜಸ್ಟ್ ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಇದರ ಒಳಗಡೆ ಇರುವಂತಹ ಸ್ವಲ್ಪ ವಿಷಯಗಳನ್ನು, ವಿವರಣೆಯನ್ನು ಓದ್ಕೊಂಡು ತಿಳ್ಕೊಳ್ಳಿ. ಇದು ಸಂವಿಧಾನದ ರಚನೆಯ ಬಗ್ಗೆ ನಾವು ಬರಿಬೇಕಾಗ್ತದೆ. ಸಂವಿಧಾನ ರಚನೆಯ ಪಾಯಿಂಟ್ಸಲ್ಲಿ ಒಮ್ಮೆ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಸಂವಿಧಾನ ರಾಜ್ಯಾಂಗ ಸಭೆಯಿಂದಲೇ ಸಂವಿಧಾನವನ್ನು ರಚಿಸಬೇಕೆನ್ನುವ ಬೇಡಿಕೆ. 2, ಭಾರತ ಸಂವಿಧಾನ ರಾಜ್ಯಾಂಗದ ಸಭೆ. 3, ಸಂವಿಧಾನ ರಾಜ್ಯಾಂಗ ಸಭೆಯ ಕಾರ್ಯಾಚರಣೆ. 4, ಸಂವಿಧಾನದ ರಾಜ್ಯಾಂಗ ಸಭೆಯ ಪ್ರಕ್ರಿಯೆ ಮತ್ತು ಲಕ್ಷಣಗಳು. 5, ಸಂವಿಧಾನ ರಾಜ್ಯಾಂಗ ಸಭೆಯ ಟೀಕೆಗಳು. ಅದರಲ್ಲಿ ಕಾಂಗ್ರೆಸ್ ಸರ್ವಾಧಿಕಾರತ್ವ, ಸಾರ್ವಭೌಮತ್ವ ಸಭೆಯಾಗಿತ್ತು, ಹಿಂದೂ ಸಾರ್ವಭೌಮತ್ವ ಹೊಂದಿದ ಸಭೆ, ಹಾಗೆ ಪ್ರಾತಿನಿಧ್ಯ ಇಲ್ಲದ ಸಭೆ, ಕಾನೂನು ತಜ್ಞರ ಸಾರ್ವಭೌಮತೆ. ಇವಿಷ್ಟು ನಮ್ಮ ಸಂವಿಧಾನದ ರಚನೆಯ ಬಗ್ಗೆ ಕೇಳಿದಾಗ ನಾವು ಬರಿಬೇಕಾಗ್ತದೆ. ಅದರಲ್ಲಿ ಸ್ವಲ್ಪ ಅವರು ಸಾರಾಂಶವನ್ನು ಕೊಟ್ಟಿದ್ದಾರೆ, ಅದನ್ನು ನಿಮಗೆ ಸ್ವಲ್ಪ ಓದಿ ಹೇಳ್ತೇನೆ. ಭಾರತ ಸಂವಿಧಾನವು ಅನೇಕ ಹಂತ ಹಂತವಾಗಿ ರೂಪುಗೊಂಡಿದೆ. ಬ್ರಿಟಿಷ್ ಸರಕಾರ ಕಾಲದಿಂದ ಕಾಲಕ್ಕೆ ಹೊರಡಿಸಿದ ಕಾಯ್ದೆಗಳಿಂದ ಸಂವಿಧಾನವು ಸ್ಫೂರ್ತಿಯನ್ನು ಪಡೆದಿದ್ದು, ರಚನೆಯ ಹಾದಿಯು ಸುಗಮವಾಗಿ ಸಾಗಿರುವುದನ್ನು ಕಾಣಬಹುದು. ಈ ನಿಟ್ಟಿನಲ್ಲಿ ಭಾರತ ಸಂವಿಧಾನದ ಉಗಮದಲ್ಲಿ 1935ನೇ ಇಸವಿಯ ಕಾಯ್ದೆಯ ಪ್ರಸ್ತಾವನೆಯು ಬಹಳವಾಗಿ ಪರಿಣಾಮ ಬೀರಿರುವುದನ್ನು ಕಾಣಬಹುದು. ಹಾಗೆಯೇ ನೆಹರು ವರದಿ ಕೂಡ ಪ್ರಭಾವವನ್ನು ಬೀರಿರುವುದನ್ನು ನೋಡಬಹುದು. ಹಾಗೆಯೇ ಕ್ಯಾಬಿನೆಟ್ ಮಿಷನ್ ಯೋಜನೆ ಮತ್ತು 1947ರ ಸ್ವಾತಂತ್ರ್ಯ ಕಾಯ್ದೆ ಇವುಗಳು ಸಹ ಭಾರತದ ಸಂವಿಧಾನದ ಬೆಳವಣಿಗೆಗೆ ಮಹತ್ವದ ಕೊಡುಗೆಗಳನ್ನು ನೀಡಿವೆ. ಭಾರತದ ಸಂವಿಧಾನವನ್ನು ಜನರೇ ರೂಪಿಸಿ ಜನರೇ ಅಳವಡಿಸಿಕೊಂಡಿರುವುದು, ಹಾಗೆಯೇ ಇದು ಜನರಿಂದ ಜನರಿಗೋಸ್ಕರ ಇರುವ ಸಂವಿಧಾನವೆಂಬುದನ್ನು ಸಂವಿಧಾನ ರಚನಾ ಸಮಿತಿಯಲ್ಲಿ ತಜ್ಞರು ತಮ್ಮ ಅವಿರತ ಪರಿಶ್ರಮದಿಂದ ರುಜುವಾತುಗೊಳಿಸಿದ್ದಾರೆ. 1949ರ ನವೆಂಬರ್ 26ರಂದು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಿಂದ ಸಹಿ ಪಡೆದ ಈ ಕರಡು 1950ರ ಜನವರಿ 26ರಂದು ಅಸ್ತಿತ್ವಕ್ಕೆ ಬಂದಿತು.
ಇದು ಬ್ಲಾಕ್ 1ರಲ್ಲಿರುವಂಥದ್ದು ಭಾರತ ಸಂವಿಧಾನ ರಚನೆ, ಅದು ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ಮುಂದಿನ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಭಾರತ ಸಂವಿಧಾನದ ಲಕ್ಷಣಗಳು. ಪದೇ ಪದೇ ಕೇಳಿರುವಂತಹ ಪ್ರಶ್ನೆ, ರಿಪೀಟ್ ಆಗಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ಭಾರತ ಸಂವಿಧಾನದ ಲಕ್ಷಣಗಳು. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.